Hi, my name is Mani Vannappa. So ಇವ್ರು ನಮ್ಮ ಫಾದರು ವನ್ನಪ್ಪ ಅಂತ. ಆ್ಯಕ್ಚುಲಿ ಇವರು ಶುಗರ್ ಪೇಷೆಂಟು. ಸೊ when ಅವ್ರಿಗೆ ಶುಗರ್ ಸ್ಟಾರ್ಟ್ ಆಗಿದ್ದಾಗ ನಾವು ಕಂಟಿನ್ಯೂಸ್ಲಿ ಇಲ್ಲೇ ಬರ್ತಾ ಇದ್ದೀವಿ. ಸೊ the ಇಲ್ಲಿ ನಾವು ಬರೋ ರೀಸನ್ ಏನಂದರೆ, ಇಲ್ಲಿ ಫಸ್ಟ್ ಥಿಂಗ್ ಇದು ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ಸೊ ಡಾಕ್ಟರ್ಸು ಎವ್ರಿ ಟೈಮ್ ಬಂದು ಅವರು ಮಾನಿಟರ್ ಮಾಡ್ತಾ ಇದ್ದಾರೆ, ಯಾವ ಥರ ನೋಡ್ಕೊತಾ ಇದ್ದಾರೆ, ಏನು ಅಂದರೆ ನರ್ಸ್ ಎಲ್ಲ ಸರಿಯಾಗೆಲ್ಲ ನೋಡ್ತಾ ಇದ್ದಾರೆ ಇಲ್ಲ ಅಂತ. ಆ್ಯಂಡ್ ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿದೆ. ಅದೇ ರೀಸನು ಕಂಟಿನ್ಯೂಸ್ಲಿ ನಾವು ಇಲ್ಲೇ ಬರ್ತಾ ಇದ್ದೀವಿ. ಇದು ಥರ್ಡ್ ಟೈಮ್ ನಾವು ಈ ಇಲ್ಲಿ ಬಂದಿರೋದು. ಸೊ ರೀಸನ್ ಏನಂದರೆ, ಬಿಗ್ ಫಸ್ಟ್ ಥಿಂಗ್ ತುಂಬ ಕ್ಲೀನ್ನೆಸ್ ಇರುತ್ತೆ, ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆ ಸ್ಟಾಫ್ ಎಲ್ಲ ಚೆನ್ನಾಗಿ ನಮ್ಮ ಹತ್ರ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸೊ ಟೈಮ್ ಬೈ ಟೈಮ್ ಎಲ್ಲ ಮಾನಿಟರಿಂಗ್ ಇರುತ್ತೆ. ಆ ಮಾನಿಟರಿಂದ ರೀಸನ್ನೇ ನಾವು ಕಂಟಿನ್ಯೂಸ್ ಇದೇ ಹಾಸ್ಪಿಟಲ್ನ ಯೂಸ್ ಮಾಡ್ತಾ ಇದ್ದೀವಿ. ಈವನ್ ಫ್ಯೂಚರಲ್ಲಿನೂ ನಮ್ಮ ಅಪ್ಪ ಏನು health ಇಶ್ಯೂಸ್ ಬಂದರೂ ನಾವು ಇಲ್ಲೇ ಕಂಟಿನ್ಯೂ ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. And thank you for your service ma'am. Especially ನಾನು ಡಾಕ್ಟರ್ಸ್ಗೆಲ್ಲರಿಗೂ ತುಂಬ thanks ಹೇಳ್ತಾ ಇದ್ದೀನಿ, because ಅವರಿದ್ದಾನೆ ಇವತ್ತು ನಾನು ಮತ್ತೆ ನಮ್ಮ ಅಪ್ಪನ ಈ ಥರ ನೋಡೋಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. Thank you so much.
My name is G B Vannappa, Andhra Madakasira taluk. ನಾನು ಸುಮಾರು ಸಲ ಬೇರೆ ಹಾಸ್ಪಿಟ್ಲಲ್ಲಿ ದಂಡೆ ಪಾವಗಡ, ಹಿಂದೂಪುರ, ಬೆಂಗಳೂರು ಎಲ್ಲ ನೋಡಿದ್ದೀನಿ. ಇಷ್ಟು ಫೆಸಿಲಿಟಿ, ಇಷ್ಟು ಸಿಸ್ಟಮು ಎಲ್ಲಿ ಇಲ್ಲ. ಹತ್ತು ನಿಮಿಷಕ್ಕೆ ಒಂದು ಸರ್ತಿ ಸಿಸ್ಟರ್ ಬರ್ತಾರೆ, ಕೇಳ್ತಾರೆ, ಹೆಂಗಿದೆ ಇವಾಗ, ಚೆನ್ನಾಗಿದೆ, ಹೆಂಗಿದೆ, ಕಂಟ್ರೋಲ್ ಆಗಿದೆ ಇಲ್ವಾ ಅಂತಂದು. ಮೂರು ಸರ್ತಿ ಡಾಕ್ಟ್ರ್ ಬರ್ತಾರೆ, ಡಾಕ್ಟ್ರ್ ವಿಸಿಟ್ ಮಾಡ್ತಾರೆ, ಯಾವ ಪಾರ್ಟ್ಸ್ ತೊಂದರೆ ಇದೆ, ಏನು ನಿನ್ಗೆ ಏನಾಗ್ತಾೈತೆ ನೀಟಾಗಿ ಹೇಳ್ಬಿಟ್ರೆ ಅದೇ ಮೆಡಿಷನ್ ಕೊಟ್ಟು ನೀಟಾಗಿ ಸಕ್ಸಸ್ಫುಲ್ಲಾಗಿ ನೋಡ್ತಾರೆ ಇಲ್ಲಿ. ಇನ್ನು ಊಟದ್ದಾಗಲಿ, ಟಿಫನ್ ಆಗಲಿ, ಕಾಫಿ ಆಗಲಿ, ನಮ್ಗೆ ಯಾವ ಟೈಮ್ಗೆ ಏನು ಬೇಕು ಸಿಸ್ಟಮಾಗಿ ತಂದು ಕೊಡ್ತಾರೆ. ನೈರಾತ್ರಿಗೆ ಇಲ್ಲಿ ಕ್ಲೀನಿಂಗ್ ಆಗಲಿ, ನಾಲ್ಕು ಸರಿ ಮೂರು ಸರ್ತಿ ಬಂದೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ. ನಮ್ಮ ಮನೆಯಲ್ಲೂ ಕೂಡ ಈ ಫೆಸಿಲಿಟಿ ಇಲ್ಲ. ನೂರಕ್ಕೆ ನೂರು ಪರ್ಸೆಂಟು, ಹಂಡ್ರೆಡ್ ಪರ್ಸೆಂಟು ಇಲ್ಲಿ ಭಾಳ ಚೆನ್ನಾಗಿದೆ. ನಾವು ಒಂದು ಮೋಟ್ರ್ ಮೋಟ್ರ್ ಮೆಕ್ಯಾನಿಕ್ ನಾವು ನಾವು ಎಷ್ಟು ಜನಕ್ಕೆ ನಮ್ಮ ಕಷ್ಟವನ್ನು ಕೂಡ ಹೇಳ್ತೀವಿ ಅಲ್ಲಿ. ಇಂಥ ಹಾಸ್ಪಿಟ್ಲಿಗೆ ಹೋಗ್ರಿ, siddaganga ಹಾಸ್ಪಿಟ್ಲಿಗೆ, ತುಮಕೂರಿಗೆ ಭಾಳ ಚೆನ್ನಾಗಿ ನೋಡ್ತಾರೆ ಅಂತ ಹೇಳ್ತೀವಿ. ಬಿಲ್ ಕೂಡ ಭಾಳ ಕಮ್ಮಿ, ಹೊರಗಡೆಗಿಂತ ಇಲ್ಲಿ ಒಂದು twenty five percent thirty percent ಕಮ್ಮಿ. ನಾವೆಲ್ಲ ಫಾಲೋ ಮಾಡಿದ್ದೀವಿ. ಇಲ್ಲಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಅನುಕೂಲ ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಅನುಕೂಲ ಆಗುತ್ತೆ.